ಕಿತ್ತಂಡೂರು ವೆಂಕಟರಾಮ್ರವರ ಸಾರಥ್ಯದಲ್ಲಿ ನಡೆಯುತ್ತಿರುವ ಪಂಚ್ ಟಿವಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಕೋಲಾರ ನಗರದ ನಾಗರಕುಂಟೆ ಶ್ರೀ ವೆಂಕಟರಮಣ ಸ್ವಾಮಿ ದೇವಾಲಯದ ಪಕ್ಕದಲ್ಲಿರುವ ಶ್ರೀ ಗಂಗಾ ಪರಮೇಶ್ವರಿ ದೇವಾಲಯದಲ್ಲಿ ಆರನೇ ದಿನದ ನವರಾತ್ರಿ ವಿಶೇಷ ಪೂಜಾ ಕಾರ್ಯಕ್ರಮ ಮಂಗಳವಾರ ಸಂಜೆ ವಿಶೇಷವಾಗಿ ಹಮ್ಮಿಕೊಳ್ಳಲಾಗಿದೆ. ಇದೇ ದಿವಸ ವಿಶೇಷವಾಗಿ ಪ್ರಸಾದ ಹಂಚಿಕೆಯ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿದೆ. ಕೋಲಾರ ತಾಲೂಕಿನ ಬೆಸ್ತ ಜನಾಂಗದ ಹಾಗೂ ಸಾರ್ವಜನಿಕ ಭಕ್ತಾದಿಗಳೆಲ್ಲರೂ ಈ ವಿಶೇಷ ಕಾರ್ಯಕ್ರಮದಲ್ಲಿ ಅಪಾರ ಸಂಖ್ಯೆಯಲ್ಲಿ ಭಾಗವಹಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಕೋಲಾರ ತಾಲೂಕು ಬೆಸ್ತರ ಸಂಘದ ತಾಲೂಕು ಅಧ್ಯಕ್ಷರಾದ ಅರಳ್ಳಿ ವಿಜಯ್ ಕುಮಾರ್ ಅವರು ಮನವಿ ಮಾಡಿದ್ದಾರೆ. ಕಿತ್ತಂಡೂರು ವೆಂಕಟರಾಮ್, punch TV news, Kolar.
ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ. ಈ ದಿನ ನವರಾತ್ರಿ ಹಬ್ಬದ ಪ್ರಯುಕ್ತ ಆರನೇ ದಿನ ದೇವಿಗೆ ಕೊಬ್ಬರಿ ಅಲಂಕಾರವನ್ನು ಏರ್ಪಡಿಸಲಾಗಿದೆ. ಸೇವಾಕರ್ತರು ಲಕ್ಷ್ಮೀನಾರಾಯಣ ಪದ್ಮಾವತಿ ಎಂಬ ಕುಟುಂಬದವರಿಂದ ಈ ಕಾರ್ಯಕ್ರಮ ನಡೆಸಿಕೊಂಡಿರ್ತಾರೆ. ಈ ದೇವಾಲಯವು ಪುರಾತನ ಕಾಲದ ದೇವಿಯ ಮಹತ್ವ ಏನಂದರೆ, ಆ ತಾಯಿ ಯಾರ ಅನುಗ್ರಹ ಬರಬೇಕು ಅಂದರೆ ಕರೆಸ್ತಾರೆ ಈ ತಾಯಿ. ಈ ದಿನ ಎಲ್ಲೇ ಇರಲಿ ಬರ್ತಾರೆ. ಅದೊಂದು ನಾಗರಕುಂಟೆ ಹತ್ತಿರ ವೆಂಕಟರಮಣ ಸ್ವಾಮಿ ದೇವಾಲಯದ ನಾಗರಕುಂಟೆ ಹತ್ತಿರ ಇರೋ ದೇವಾಲಯ ಗಂಗಾಂಬಿಕಾ ದೇವಾಲಯ ಅಂತ ಹೆಸರುವಾಸಿ ದೇವಸ್ಥಾನ. ಇದು ಮೊದಲಿಂದಲೂ ನಮ್ಮ ಒಂದು ವೈಖಾನಸಾಗಮ ಶಾಸ್ತ್ರ ಪ್ರಕಾರದಿಂದ ನಡ್ಕೊಂಡು ಬಂದಿರುತ್ತೆ. ಎಲ್ಲ ಭಕ್ತಾದಿಗಳು ವಿಶೇಷ ಪೂಜಾ ಕಾರ್ಯಕ್ರಮಗಳಲ್ಲಿ ಸಹಕರಿಸುತ್ತಾರೆ. ಈ ದೇವಿಯ ಅನುಗ್ರಹ ಎಲ್ಲರಿಗೂ ಆಗಬೇಕು, ಎಲ್ಲ ಅನುಗ್ರಹ ಆಗಬೇಕು ಅಂತ ಆ ತಾಯಿನ ಪ್ರಾರ್ಥಿಸುತ್ತೇವೆ.
ಗಂಗಮ್ಮನ ದೇವಾಲಯದಲ್ಲಿ ಪೂಜೆ ಇರುತ್ತದೆ. ಎಲ್ಲ ಬೆಸ್ತರು ತಮ್ಮ ಅನುಗ್ರಹಕ್ಕೆ ಗಂಗಮ್ಮನ ದೇವಸ್ಥಾನಕ್ಕೆ ಆಗಮಿಸಬೇಕೆಂದು ವಿನಂತಿ. ತಾಲೂಕು ಅಧ್ಯಕ್ಷರು ಅರಳ್ಳಿ ವಿಜಯ್ ಕುಮಾರ್. ಪ್ರಸಾದ ಪನ್ಯಾರ ಎಲ್ಲ ಇರುತ್ತದೆ. ಎಲ್ಲ ಭಕ್ತಾದಿಗಳು ಬರಬೇಕು. ಎಲ್ಲರೂ ಬಂದು ಆಹ್ವಾನ ದೇವರ ಕೃಪೆಗೆ ಆಗಮಿಸಬೇಕೆಂದು ವಿನಂತಿ.
ಭಕ್ತಾದಿಗಳು ಬಂದು ಬೃಹಸ್ಪತಿ ಇಂದ್ರಂ ಧ್ರುವಂ.
ಇರು ಮಾತಾಡು.
ಗಂಗಾಂಬಿಕಾದೇವತಾಭ್ಯೋ ನಮಃ. ಪೂಜಯಾಮಿ. ಧ್ರುವಂತೆ ರಾಜ ವರುಣೋ ಧ್ರುವಂತೆ ರಾಜ ಬೃಹಸ್ಪತಿ ಇಂದ್ರಂ ಧ್ರುವಂ.
ದೇವಸ್ಥಾನ ಹಂಗೆ ಇಟ್ಕೊಂಡ್ಬಂದು ಆಚಾರ್ಯ ಫುಲ್ಲು ಆಚೆ.